ನಮಸ್ಕಾರ, RAJ NEWSಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅಪಹರಣಕಾರರನ್ನು ತಮ್ಮ ಜೀವದ ಹಂಗನ್ನು ತೊರೆದು ಬಂಧಿಸಿರುವ ಮುಂಡಗೋಡ ಮತ್ತು ಯಲ್ಲಾಪುರ ಪೊಲೀಸರು. ಕಾರ್ಯಾಚರಣೆಯ ಚಕಮಕಿಯಲ್ಲಿ ಗಾಯಗೊಂಡಿರುವ ಪೊಲೀಸರು ಹಾಗೂ ಅಪಹರಣಕಾರರು. ಪೊಲೀಸರ ಎದೆಗಾರಿಕೆಗೆ ಶಹಬ್ಬಾಸ್ ಎಂದ ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್. ಬಿಣಗಾದಲ್ಲಿ ರಾಸಾಯನಿಕ ಸೋರಿಕೆ, ಅಸ್ವಸ್ಥಗೊಂಡಿರುವ 9ಕ್ಕೂ ಹೆಚ್ಚಿನ ಕಾರ್ಮಿಕರು. ಹುಲ್ಲು ತುಂಬಿ ಸಾಗುತ್ತಿದ್ದ ಲಾರಿಗೆ ಆಕಸ್ಮಿಕ ಬೆಂಕಿ, ಬಿಳಿ ಹುಲ್ಲು ಸುಟ್ಟು ಸುಮಾರು 25,000 ರೂಪಾಯಿ ಹಾನಿ. ಯುವ ಸಮುದಾಯದ ದಾರಿ ತಪ್ಪಿಸುತ್ತಿರುವ ಮದ್ಯವನ್ನು ಸರ್ಕಾರ ನಿಷೇಧಿಸಬೇಕು, ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಶ್ರೀ ವೆಂಕಟರಮಣ ದೇವರ ವಿರಾಟ್ ರೂಪ ದರ್ಶನ ಪಡೆದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಅನಾರೋಗ್ಯದಿಂದ ಬೆಂಗಳೂರಿನಲ್ಲಿ ನಿಧನರಾದ ಶಿರಸಿ ವಿದ್ಯಾರ್ಥಿನಿ ಅಭಿಜ್ಞಾ ಸಿರ್ಸಿಕರ್. ಅಮೆರಿಕದಲ್ಲಿ ಚಿಕಿತ್ಸೆ ಪಡೆದು ಗುಣಮುಖರಾದ ಖ್ಯಾತ ನಟ ಶಿವರಾಜ್ ಕುಮಾರ್ ಅವರನ್ನು ಬೆಂಗಳೂರಿಗೆ ಕರೆತರಲು ಅಮೆರಿಕಕ್ಕೆ ಪ್ರಯಾಣ ಬೆಳೆಸಿದ ಶಾಸಕ ಭೀಮಣ್ಣ ನಾಯ್ಕ್.
ಮುಂಡಗೋಡಿನಲ್ಲಿ ಹಣಕ್ಕಾಗಿ ವ್ಯಕ್ತಿಯೋರ್ವನನ್ನ ಅಪಹರಣ ಮಾಡಿದ ಆರೋಪಿಗಳನ್ನು ಪೊಲೀಸರು ಸಿನಿಮೀಯ ರೀತಿಯಲ್ಲಿ ಕ್ಷಿಪ್ರ ಕಾರ್ಯಾಚರಣೆ ನಡೆಸಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಘಟನೆಯಲ್ಲಿ ಅಪಹರಣ ಮಾಡಿದ ಐವರು ಆರೋಪಿಗಳನ್ನು ಬಂಧಿಸಲಾಗಿದೆ. ಕಾರ್ಯಾಚರಣೆ ಸಂದರ್ಭದಲ್ಲಿ ಈರ್ವರು ಆರೋಪಿಗಳು ಪೊಲೀಸರ ಬುಲೆಟಿಗೆ ಗಾಯಗೊಂಡರೆ ಪಿಎಸ್ಐ, ಸಿಪಿಐ ಹಾಗೂ ಸಿಬ್ಬಂದಿಗಳು ಕೂಡ ಆರೋಪಿಗಳು ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಖಾರದ ಪುಡಿ ಮತ್ತು ಮಾರಕಾಸ್ತ್ರ ಬಳಕೆ ಮಾಡಿದ್ದರಿಂದ ಗಾಯಗೊಂಡಿದ್ದಾರೆ. ಕಾರ್ಯಾಚರಣೆಯ ಸಂಪೂರ್ಣ ಮಾಹಿತಿಯನ್ನು ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಸುದ್ದಿಗೋಷ್ಠಿ ಮೂಲಕ ತಿಳಿಸಿದ್ದಾರಲ್ಲದೆ ಪೊಲೀಸರ ಕಾರ್ಯಕ್ಷಮತೆ ಮತ್ತು ಧೈರ್ಯದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ನೀಲಮ್ಮನವರ್, ಪರಶುರಾಮ್ ಮಿರ್ಜಿಗಿ ಮತ್ತು ಅನಿಲ್ ಟೀಮಲ್ಲಿದ್ದರು. ಅದಾದ ನಂತರ CPI Haliyal Patil ಮತ್ತು PSI Ramanagar Basavaraju ಮತ್ತು DSP Dandeli ಅವರ ನೇತೃತ್ವದಲ್ಲಿ ಒಂದು ಟೀಮು ಈ ಕೇಸನ್ನು ಪತ್ತೆ ಮಾಡೋದಕ್ಕೆ ರಾತ್ರಿ ಹಗಲು ಶ್ರಮಿಸಿದ್ದಾರೆ. ನಿನ್ನೆ ರಾತ್ರಿ ಅವರು ಯಾರು ಕಿಡ್ನಾಪರ್ಸ್ ಇದ್ದಾರೆ, ಅವರು ಫ್ಯಾಮಿಲಿ ಮೆಂಬರ್ಸ್ಗೆ ವಾಟ್ಸಪ್ ಮುಖಾಂತರ ಕಾಲ್ ಮಾಡಿ ಅನ್ನೋನ್ ನಂಬರಿಂದ ಇವರಿಗೆ 30 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿಲ್ಲ ಅಂದರೆ ಇವ್ರನ್ನ ನಾವು ಮುಗಿಸ್ತೀವಿ ಅಂತ ಇವರಿಗೆ ಹೇಳ್ತಾರೆ. ಅದಾದ ನಂತರ ಯಾರು ಕಿಡ್ನಾಪ್ ಆಗಿದ್ದ ಅವನೇ ಕಾಲ್ಗೆ ಬಂದು ತಿರ್ಗಾ ಎಷ್ಟಾದ್ರೆ ಅಷ್ಟು ದುಡ್ಡನ್ನ ತಂದು ಇಮಿಡಿಯೇಟ್ಲಿ ನೀವು ಇವ್ರಿಗೆ ಕೊಡಬೇಕಿಲ್ಲ ಅಂದ್ರೆ ನಾನು ಸಾಯಿಸ್ತಾರೆ ಅಂತ ಹೇಳ್ತಾರೆ. ಆಗಾಗ ನಿನ್ನೆ ಅವ್ರಿಗೆ 18 ಲಕ್ಷ ರೂಪಾಯಿ ದುಡ್ಡನ್ನ ಅವರು ಫ್ಯಾಮಿಲಿ ಮೆಂಬರ್ಸ್ ಕಲೆಕ್ಟ್ ಮಾಡಿ ಅವ್ರಿಗೆ ಇಂಥ ಜಾಗಕ್ಕೆ ಬರಬೇಕಂತ ಹೇಳಿದಾಗ ಅವರು ಹುಬ್ಳಿ ಮಾರ್ಗದ ಒಂದು ಸ್ಥಳಕ್ಕೆ ಹೋದಾಗ ಅಲ್ಲಿ ಒಂದು ಕಾರು ಬಂದು ಆ ಕಾರಲ್ಲಿ ಡಿಕ್ಕಿನಲ್ಲಿ ದುಡ್ಡು ಹಾಕ್ಬಿಟ್ಟು ಹೋದ್ರೆ ಇವನ್ನ ಬಿಡ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಆ ಕಾರಲ್ಲಿ ಅವ್ರು 18 ಲಕ್ಷ ರೂಪಾಯಿ ದುಡ್ಡು ತಂದ್ಮೇಲೆ ಆ ಕಾರು ಫಾಸ್ಟಾಗಿ ಹೊರಟೋಗುತ್ತೆ. ಅದಾದ ನಂತರ ಒಂದು ಅರ್ಧ ಗಂಟೆನಲ್ಲಿ ಈ ಯಾರು ಅಪಹರಣಕ್ಕೆ ಒಳಗಾದಂಥ ಜಮೀರ್ ಯಾರಿದ್ದಾನೆ ಅವನ್ನ ಅಪಹರಣಕಾರರು ಒಂದು ಟೋಲ್ ನಾಕದಲ್ಲಿ ಬಿಟ್ಟು ಪರಾರಿಯಾಗಿರ್ತಾರೆ. ಸೊ ತಕ್ಷಣ ಪೊಲೀಸರು ಯಾರು ಅಪಹರಣಕ್ಕೆ ಒಳಗಾಗಿದ್ದಾನೆ ಅವನ್ನ ರಕ್ಷಣೆ ಮಾಡಿ ಅಲ್ಲಿ ಸ್ಥಳೀಯ ಆಸ್ಪತ್ರೆಗೆ ಸೇರಿಸ್ತಾರೆ. ಅಲ್ಲಿ ಈಗಾಗಲೇ ಅವನಿಗೆ ಯಾರು ಅಪಹರಣಕಾರರಿದ್ದಾರೆ ಅವರು ಚೆನ್ನಾಗಿ ಎರಡು ಕೈ, ಕಾಲು, ಮುಖ ಎಲ್ಲದಕ್ಕೂ ಸಹ ಒಡೆದು ತುಂಬ ಇಂಜುರಿ ಮಾಡಿರ್ತಾರೆ, ಪ್ರಾಣಾಪಾಯ ಸ್ಥಿತಿಯಲ್ಲಿ ಇರ್ತಾರೆ. ಅವನ್ನ ಹಾಸ್ಪಿಟ್ಲಿಗೆ ಸೇರಿಸಿ ಅವನೀಗ ಪ್ರಾಣಾಪಾಯದ ಪರಿಸ್ಥಿತಿಯಿಂದ ಆಚೆ ಬಂದು ಇವತ್ತು ಬಿಡುಗಡೆ ಆಗಿ ಮುಂಡಗೋಡ ಬಂದಿದ್ದಾನೆ. ಈಗ ಅವರು ಹೇಳಿದ ಪ್ರಕಾರ ಯಾರು ಈ ವ್ಯಕ್ತಿ ಕಿಡ್ನಾಪರ್ಸ್ ಅಂತ ಹೇಳಿದ್ಮೇಲೆ ನಮಗೆ ಒಬ್ಬ ವ್ಯಕ್ತಿದು ಹೆಸರು ಸಿಗುತ್ತೆ. ಅವನ ಹೆಸರು ರಹೀಂ ಜಾಫರ್ ಸಾಬ್ ಅಂತ. ಇವನು ಒಂದು ಕೊಲೆ ಕೇಸಲ್ಲಿ, ಕುಡ್ಚಿ ಅನ್ನೋ ಕೊಲೆ ಕೇಸಲ್ಲಿ ಒಂದು ವರ್ಷದ ಹಿಂದೆ ಜೈಲಿಗೆ ಹೋಗಿ 40 ದಿವಸ ಹಿಂದೆ ಆಚೆ ಬಂದಿರ್ತಾನೆ. ಇವನು ಬಂದು ಮುಂಡಗೋಡಲ್ಲಿ ಡಿಸೆಂಬರ್ 3ನೇ ತಾರೀಕು ಅವನ ಸ್ನೇಹಿತರಾದಂಥ ಒಂದು ಖಾಜಾ ಮತ್ತೆ ಜಾಫರ್ ಅಂತ, ಫಯಾಜ್ ಅಂತೇಳಿ ಅವ್ರನ್ನೆಲ್ಲ ಭೇಟಿ ಮಾಡಿ, ಈಗ ನಾವೇನಾದರೂ ಮಾಡಬೇಕು, ಇಲ್ಲಿ ಊರಲ್ಲಿ ತುಂಬ ದುಡ್ಡಿರೋ ಈ ಒಂದು ಜಮೀರಿಗೆ ತುಂಬ ದುಡ್ಡಿದೆ, ಇವನ್ನೇನಾದರೂ ನಾವು ಮಾಡಿದ್ರೆ ನಮಗೆ ದುಡ್ಡು ಸಿಗುತ್ತೆ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋದ್ಮೇಲೆ ನಿನ್ನೆ ಅವರು ಅವನ ಚಲನವಲನಗಳನ್ನು ವಾಚ್ ಮಾಡಿ ಬಂದು ಚಾಕು ತೋರಿಸಿ ಇನ್ನೊಬ್ರಿಗೆ ಹೊಡೆದು ಬೈಕಿಗೆ ಡಿಕ್ಕಿ ಮಾಡಿ ಕಾರಲ್ಲಿ ತಗೊಂಡು ಹೋಗಿದ್ದಾರೆ. ಸೊ ನಿನ್ನೆ ಮಾಡಿದಂಥ 4 ತಂಡಗಳಲ್ಲಿ ಒಂದು ತಂಡ ಯಾರು ದುಡ್ಡು ತಗೊಂಡು ಹೋಗಿದ್ರೆ ಆ ವೆಹಿಕಲ್ನ ಬೆನ್ನಟ್ಟಿದಾಗ ಅವರು ಬೆಳಗಾಂನ ಚಿಕ್ಕೋಡಿನಲ್ಲಿ ಅವರು ಸಿಕ್ಬಿಡ್ತಾರೆ. ಅವ್ರು ಕರ್ಕೊಂಬಂದಾದ್ಮೇಲೆ ಈ ಅಪಹರಣಕಾರರು ಯಾರು ಇಂಪಾರ್ಟೆಂಟ್ ಅಂತ ಹೇಳಿದಾಗ ಈ ರಹೀಂ ಮತ್ತೆ ಈ ಅಜಯ್ ಮತ್ತೆ ಸಾಗರ್ ಮತ್ತೆ ಹಸನ್ ಕಿಲ್ಲೆದಾರ್ ಮತ್ತೆ ದಾದಾಪೀರ್ ಅನ್ನೋರು 5 ಜನ ಇನ್ನೊಂದು ವೆಹಿಕಲ್ ಅಲ್ಲಿ ಇದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಆ ವೆಹಿಕಲ್ನ ಬೆನ್ನೆತ್ತಿ ರಾತ್ರಿ ಎಲ್ಲ ನಾವು ಅದನ್ನ ಚೇಂಜ್ ಮಾಡೋದ ಸಂದರ್ಭದಲ್ಲಿ ಆ ವೆಹಿಕಲ್ ಬೆಳಗಿನ ಜಾವ 3 ಗಂಟೆ ಸುಮಾರಿಗೆ ಇದು ಹುಬ್ಳಿ ಮತ್ತೆ ಯಲ್ಲಾಪುರ ರಸ್ತೆಯಲ್ಲಿ ಬರ್ತಾ ಇರೋದು ಗೊತ್ತಾದ್ಮೇಲೆ ಅದನ್ನ ಟ್ರ್ಯಾಕ್ ಮಾಡಿದಂತಹ PSI Parashuram Majjigi ಮತ್ತೆ ರಂಗನಾಥ ನೀಲಮ್ಮನವರು ಆ ವೆಹಿಕಲ್ನ ಹಿಂದೆ ಬೆನ್ನೆ ಬಿದ್ದಾಗ ಅವ್ರ ವೆಹಿಕಲ್ ನಿಲ್ಸೋದಿಲ್ಲ. ಅದನ್ನು ಚೇಸ್ ಮಾಡಿ ಮುಂದೆ ಹೋಗಿ ಅಡ್ಡ ಹಾಕಿದಾಗ ಯಲ್ಲಾಪುರ ಮತ್ತೆ ಇದು ನಮ್ಮ ಹಳಿಯಾಳ ರಸ್ತೆಯಲ್ಲಿರುವಂತಹ ತಟವಾಳ ಕ್ರಾಸ್ ಹತ್ರ ಅದು ಅಪಘಾತಕ್ಕೆ ಈಡಾಗುತ್ತೆ. ಅದನ್ನ ಬೆನ್ನಟ್ಟಕ್ಕೆ ಹೋದಾಗ ಅವರು ಆ ಕಾರಿಂದ ಆಚೆ ಬಂದು ಕೈಯಲ್ಲಿ ಮಚ್ಚು ಮತ್ತೆ ಕಲ್ಲು, ಕೈಯಲ್ಲಿ ಇದು ಖಾರದ ಪುಡಿ ತಗೊಂಡು ಮುಂದೆ ಬಂದು ಅಲ್ಲಿರುವಂತಹ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಯಲ್ಲಾಪುರ ಶಫಿ ಅಹಮದ್ ಅವ್ರ ಮೇಲೆ ಖಾರದ ಪುಡಿ ಎರಚಿ ಅವ್ರನ್ನ ಅಟ್ಯಾಕ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ PSI ಪರಶುರಾಮ್ಗೆ ಕೈಗೆ ಚಾಕುವಿಂದ ಅಟ್ಯಾಕ್ ಮಾಡಿದ್ದಾರೆ. ಮತ್ತೆ ಅಲ್ಲೇ ಇದ್ದಂಥ ಒಂದು ಕಲ್ಲು ತಗೊಂಡು ನಮ್ಮ ಇನ್ಸ್ಪೆಕ್ಟರ್ ರಂಗನಾಥ್ಗೆ ಕಲ್ಲಿಂದ ಹೊಡೆದಿದ್ದಾರೆ. ಹಾಗಾಗಿ ಅವ್ರಿಗೆ ಶರಣಾಗಂತ ಹೇಳಿಲ್ಲ, ತುಂಬಾ ಡೇಂಜರ್ ಆಗಿದ್ರು. ಹಾಗಾಗಿ ಅವ್ರನ್ನ ಶರಣಾಗುವಂತೆ ಎರಡು ಸುತ್ತು ಫೈರ್ ಮಾಡಿದ್ದಾರೆ ಗಾಲಿನಲ್ಲಿ. ಫೈರ್ ಮಾಡಿದಾಗಲೂ ಸಹ ಅವರು ದಾಳಿನ ನಿಲ್ಲಿಸಿಲ್ಲ. ಹಾಗಾಗಿ ವಿಧಿವಿರುದ್ಧ ಪರಿಸ್ಥಿತಿಯಲ್ಲಿ ಆತ್ಮರಕ್ಷಣೆಗೋಸ್ಕರ PSI Parashurama Mirjagi ಮತ್ತು ಇನ್ಸ್ಪೆಕ್ಟರ್ ನೀಲಮ್ಮನವರ್ ಈ ರಹೀಂ ಜಾಫರ್ ಸಾಬ್ಗೆ ಮತ್ತೆ ಅಜೀಂ ಫಕೀರಪ್ಪ ಇವರಿಗೆ ಕಾಲಿಗೆ ಗುಂಡು ಹಾಯಿಸಿ ಅವ್ರನ್ನ ಬಂಧಿಸಿದ್ದಾರೆ. ಈಗ ಅವರನ್ನ ಕಾರವಾರದ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಅವರು ಈಗ ಔಟ್ ಆಫ್ ಡೇಂಜರ್ ಇದ್ದಾರೆ. ಮತ್ತೆ ಈ ಪ್ರಕರಣದಲ್ಲಿ ಗಾಯಗೊಂಡಿರುವಂತಹ ಪರಶುರಾಮ್ ಮಿರ್ಜಿಗಿ ಮತ್ತೆ ನೀಲಮ್ಮನವರ್ ಮತ್ತೆ ಶಫಿ ಅವರಿಗೆ ಯಲ್ಲಾಪುರದ ಆಸ್ಪತ್ರೆ ಚಿಕಿತ್ಸೆ ಮುಂದುವರಿತಾ ಇದೆ. ನಮ್ಮ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂತಹ ಇವರೆಲ್ಲರ 5 ಜನರ ಮೇಲೆ ಮತ್ತೆ ಇದರಲ್ಲಿ ಇಬ್ಬರು ಆರೋಪಿಗಳ ಕಾಲ್ಗುಂಡು ಹೊಡೆದು ನಾವು ಬಂಧನ ಮಾಡಿದ್ರೆ, ಮಿಕ್ಕಿದ ಓಡೋಗ್ತಾ ಇರುವಂತಹ ಸಾಗರ್ ಮತ್ತೆ ಕಿಲ್ಲೆದಾರ್ ಮತ್ತೆ ದಾದಾಪೀರ್ನ ನಮ್ಮ 112 ಸಿಬ್ಬಂದಿ ಮತ್ತೆ ಯಲ್ಲಾಪುರದ ಕ್ರೈಮ್ ಸಿಬ್ಬಂದಿ ಬೆನ್ನಟ್ಟಿ ಹಿಡಿದಿದ್ದಾರೆ. ಅವರನ್ನು ಸಹ ಅರೆಸ್ಟ್ ಆಗಿದೆ. ಅದೇ ರೀತಿ ನಾವು ದುಡ್ಡನ್ನ ರಿಸೀವ್ ಮಾಡಿದಂತಹ ಜನ ಯಾರಿದ್ದಾರೆ ಅವರು ಸಹ ಅರೆಸ್ಟ್ ಆಗಿದ್ದಾರೆ. ಈಗ ದುಡ್ಡನ್ನ ರಿಕವರಿ ಮಾಡಬೇಕಾಗಿದೆ. ಒಟ್ಟಾರೆ ಅಪಹರಣ ನಡೆದ ಒಂದು 13 ಗಂಟೆ ಒಳಗಡೆ ಒಂದು ದಿನ.
ಕಾರವಾರದ ಬಿಣಗಾದಲ್ಲಿನ ಆದಿತ್ಯ ಬಿರ್ಲಾ ಕಂಪನಿಯಲ್ಲಿ ರಾಸಾಯನಿಕ ಸೋರಿಕೆಯಿಂದಾಗಿ 9ಕ್ಕೂ ಹೆಚ್ಚಿನ ಕಾರ್ಮಿಕರು ಅಸ್ವಸ್ಥಗೊಂಡ ಘಟನೆ ನಡೆದಿದೆ. ಈ ಘಟನೆಯಲ್ಲಿ ಅಸ್ವಸ್ಥಗೊಂಡಿದ್ದ ಕಾರ್ಮಿಕರನ್ನು ಕಾರವಾರದ ಜಿಲ್ಲಾ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಸುದ್ದಿ ತಿಳಿದ ಕಂಪನಿ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಆಗಮಿಸಿ ಮಾಹಿತಿ ಕಲೆ ಹಾಕಿದರು. ರಾಸಾಯನಿಕ ಸೋರಿಕೆಯಿಂದ ಇನ್ನೂ ಹಲವು ಕಾರ್ಮಿಕರು ಅಸ್ವಸ್ಥಗೊಳ್ಳುವ ಸಾಧ್ಯತೆ ಇದೆ. ಕೆಲ ದಿನದ ಹಿಂದೆ ಕ್ಲೋರಿನ್ ಸೋರಿಕೆಯಿಂದ ಓರ್ವ ಕಾರ್ಮಿಕ ಮೃತಪಟ್ಟಿದ್ದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ.
हाँ, 3 टोटल 3 लोग आए हैं। वो थोड़ा है कंडीशन।
ಗಾಡಿ ಯಾರು ತೆಗಿತಾರೆ ಅಂತ ಕೇಳು.
ಹೋಗ್ಬೇಡ ಹೋಗ್ಬೇಡ.
ಇಷ್ಟೇ ಜನನಾ ಬದಲು?
ಎಷ್ಟು ಜನ?
ಹಾಂ, ಆಯಿತು ಸರ್. ಹಾಂ, ಎಷ್ಟು ಜನ ಅಂತ ನೋಡ್ಬೇಕು ಸರ್.
ಎಷ್ಟು ಜನ?
ನಾನು 10 ಜನ ಕರ್ಕೊಂಬಂದೆ.
10 ಜನನಾ?
ನಾನು ಅವರು ಎಷ್ಟು ಜನ ಅಂತ ನೋಡ್ಬೇಕು. 10 ಜನ ಅಂದರೆ ಇವರು ಒಂಬತ್ತೇ ಜನ. ಈಗ ಒಬ್ಬ ಹೀಗೆ ಬಂದವನು.
ಶಿರಸಿ ನಗರ ಠಾಣೆಯ ಪೊಲೀಸ್ ವಸತಿ ಗೃಹದ ಎದುರಿಗೆ ಹುಲ್ಲು ತುಂಬಿದ ಲಾರಿಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದ ಪರಿಣಾಮ ಹುಲ್ಲು ಸುಟ್ಟು ಸುಮಾರು 25,000 ರೂಪಾಯಿ ಹಾನಿ ಸಂಭವಿಸಿದ ಘಟನೆ ನಡೆದಿದೆ. ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗಳು ಸಾರ್ವಜನಿಕರ ಸಹಾಯದಿಂದ ಸಂಭವಿಸಬಹುದಾಗಿದ್ದ ಭಾರೀ ದುರಂತವನ್ನು ತಪ್ಪಿಸಿದ್ದಾರೆ. ವಿದ್ಯುತ್ ತಂತಿ ಹುಲ್ಲಿಗೆ ಸ್ಪರ್ಶಗೊಂಡಿದ್ದರಿಂದ ಬೆಂಕಿ ತಾಗಿತ್ತೆಂದು ಹೇಳಲಾಗಿದೆ. ಸರಾಯಿ ಸೆಳೆತಕ್ಕೆ ಒಳಗಾದ ಯುವಕನೋರ್ವ ಕಂಠಪೂರ್ತಿ ಕುಡಿದು ಅಮಲಿನಲ್ಲಿ ರಸ್ತೆಯಂಚಿಗೆ ಮಲಗಿದ್ದನು. ಇದನ್ನು ನೋಡಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಅವರು ಆತನನ್ನು ಎಬ್ಬಿಸಿ ರಸ್ತೆ ಪಕ್ಕಕ್ಕೆ ತಂದು ಬುದ್ಧಿಮಾತು ಹೇಳಿದರಲ್ಲದೆ, ಹೀಗೆ ಮದ್ಯ ಮಾರಾಟವಿದ್ದರೆ ಯುವಕರು ಹಾಳಾಗುತ್ತಾರೆ, ಕೂಡಲೇ ಸರ್ಕಾರ ಮದ್ಯ ನಿಷೇಧಿಸಬೇಕೆಂದು ಒತ್ತಾಯಿಸಿದರು. ಅಂದಹಾಗೆ ಇದು ಶಿರಸಿಯ ಶಿವಾನಿ ಹೋಟೆಲ್ ಬಳಿ ನಡೆದಿದ್ದು, ಈ ಯುವಕ ಇಸಳೂರಿನವನಂತೆ.
ಏನೋ ಬಿದ್ದುಕೊಂಡಾರ. ಅಲ್ಲ, ಮನೆಗೆ ಮಕ್ಕಳು ಹೆಂಡತಿ ಏನೋ ತಗೊಂಬರ್ತಾರ ಅಪ್ಪ ಅಂತ ಕಾಯ್ತಾ ಕೂತಾರಲ್ಲ ಮನೆಗೆ. ಸರ್ಕಾರಕ್ಕೆ ಆದಾಯ ಇದು. ಈ ರೀತಿ ಆದಾಯ ಮಾಡಿ ಸರ್ಕಾರ ಮನುಷ್ಯರನ್ನು ಈ ರೀತಿ ಮಟ್ಟಕ್ಕೆ ತಂದು ಏನು ಮಾಡ್ತದೆ ಗೊತ್ತಿಲ್ಲ. ನಾನು ಹೇಳೋದು ಯಾವತ್ತೂ ಕೂಡ ನಾವು ಈ ಸರಾಯಿ ಮದ್ಯದ ವಿರುದ್ಧನೇ ನಾವು. ಅದನ್ನು ಕೂಡಲೇ ಆ ರಾಜ್ಯದಲ್ಲಿ ಆಯ್ತಲ್ಲ. ಇಂಥವರಿಗೆ ಅಲ್ಲ, ಮಕ್ಳು ಎಷ್ಟು ಕಲಿತಾರದಮ್ಮ? ಮಕ್ಳು ಎಷ್ಟು ಕಲಿತಾರ? ಏನ ಮತ್ತೇನೋ ಕೇಳಬೇಡ್ರಿ ಅಲ್ಲ. ಮನೆ ಹೋಗಿ ನಡಿ. ನೀರು ಕುಡಿತೀಯಾ? ನೀರು ನೀರು ಬೇಡ, ಸಾವಕಾಶ ಹೋಗು. ಎಲ್ಲಿಗೆ ಆರಾಮಿಲ್ಲಿ ಮಲ್ಕೋ, ಮತ್ತೆ ಕಡೆ ಹೋದ್ರೆ ಆಯ್ತು. ಇದೆ ಆ ಬೈಕಿ.
ವೈಕುಂಠ ಏಕಾದಶಿ ಹಿನ್ನೆಲೆಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಶಿರಸಿಯ ರಾಯರಪೇಟೆಯಲ್ಲಿರುವ ಶ್ರೀ ವೆಂಕಟರಮಣ ದೇವಸ್ಥಾನಕ್ಕೆ ತೆರಳಿ ವೆಂಕಟರಮಣ ದೇವರ ವಿರಾಟ ರೂಪ ದರ್ಶನ ಪಡೆದರು.
ಬೆಂಗಳೂರಿನಲ್ಲಿ ಬಿ ಫಾರ್ಮಸಿ ಕಲಿಯುತ್ತಿದ್ದ ಶಿರಸಿಯ ವಿದ್ಯಾರ್ಥಿನಿ ಅಭಿಕ್ಷಾ ಸಿರ್ಸಿಕರ್ ಇಂದು ನಿಧನರಾಗಿದ್ದಾರೆ. ಮೂಲತಃ ಬಾಪೂಜಿ ನಗರ ಹಾಗೂ ಹಾಲಿ ಬಚ್ಗಾಂವ್ ಗ್ರಾಮದ ನಿವಾಸಿಯಾಗಿದ್ದ ಮೃತಳು ನಿವೃತ್ತ ಶಿಕ್ಷಕ ರಾಜು ಸಿರ್ಸಿಕರ್ ಇವರ ಪುತ್ರಿಯಾಗಿದ್ದಾರೆ. ಭರತನಾಟ್ಯ ಕಲಾವಿದರಾಗಿದ್ದ ಅಭಿಕ್ಷಾ ಕೆಲವು ದಿನಗಳ ಹಿಂದೆ ಅನಾರೋಗ್ಯದಿಂದ ಬೆಂಗಳೂರಿನ ಅಪೋಲೋ ಆಸ್ಪತ್ರೆಯೊಂದರಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಅಮೆರಿಕದಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಕನ್ನಡ ಚಲನಚಿತ್ರರಂಗದ ಚಕ್ರವರ್ತಿ, ಹ್ಯಾಟ್ರಿಕ್ ಹೀರೋ ಹಾಗೂ ಕರ್ನಾಟಕ ರತ್ನ ದಿವಂಗತ ಪುನೀತ್ ರಾಜ್ಕುಮಾರ್ ಸಹೋದರ ಶಿವರಾಜ್ ಕುಮಾರ್ ಅವರ ಯೋಗಕ್ಷೇಮವನ್ನು ವಿಚಾರಿಸಿ ಅವರನ್ನು ಬೆಂಗಳೂರಿಗೆ ಕರೆತರಲು ಶಿವರಾಜ್ ಕುಮಾರ್ ಅವರ ಅತಿ ಹತ್ತಿರದ ಸಂಬಂಧಿ ಹಾಗೂ ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಇಂದು ಬೆಳಿಗ್ಗೆ ಬೆಂಗಳೂರಿನಿಂದ ಅಮೆರಿಕಕ್ಕೆ ತೆರಳಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.